Hi friends, welcome back to my channel. ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ನಿಮಗೆಲ್ಲ ಗೊತ್ತಿರೋ ಹಾಗೆ ನಾನು ತುಂಬ ವೆರೈಟೀಸು ವರಮಹಾಲಕ್ಷ್ಮಿ ಡೆಕೋರೇಷನ್ ಐಟಮ್ಸ್ ಎಲ್ಲ ತುಂಬ ತೋರಿಸಿದ್ದೀನಿ. ಅದನ್ನೆಲ್ಲ ಇಟ್ಟು ನಾನು ವರಮಹಾಲಕ್ಷ್ಮಿನ ಹೇಗೆ ಡೆಕೋರೇಷನ್ ಮಾಡ್ತೀನಿ ಅನ್ನೋದನ್ನು ಈ ವಿಡಿಯೋದಲ್ಲಿ ನೀವು ನೋಡ್ಬೋದು. ಹಾಗೆ ನಾನು ಇದನ್ನು ನಿನ್ನೆ ಅಂದರೆ ಹಿಂದಿನ ದಿನದಿಂದನೇ ನಾನು ರೆಡಿ ಮಾಡ್ಕೋತಾ ಇದ್ದೆ. ಬ್ಯಾಕ್ ಡ್ರಾಪ್ ಡೆಕೋರೇಷನ್ ಅಂತೂ ಇನ್ನೂ ಒಂದು 2 ದಿನ ಮೊದಲೇ ಆಗಿತ್ತು. ಯಾಕೆಂದರೆ ನಾನು ಬ್ಯಾಕ್ ಡ್ರಾಪ್ ಡೆಕೋರೇಷನ್ಗೆ ಬೇಕಾಗಿರುವಂಥ ಒಂದು ಹಾರ ಕೂಡ ರೆಡಿ ಮಾಡ್ಕೊಂಡಿದ್ನಲ್ವ, ಸೊ ಅದನ್ನು ಅಲ್ಲೇ ಹಾಕ್ಬಿಟ್ಟು ಫೋಟೋ ತೊಗೊಂಡಿದ್ದೆ. ಸೊ ಹಾಗಾಗಿ ಅಲ್ಲೇ ಇದೆ ಅದು ರೆಡಿ ಆಗಿತ್ತು. ನಿಮಗೂ ಕೂಡ ಅದರ ವಿಡಿಯೋನ ನೆಕ್ಸ್ಟದಲ್ಲಿ ಶೇರ್ ಮಾಡ್ತೀನಿ. ನಾನು ಕೆಳಗಡೆ ನಿಮಗೆ ತೋರಿಸಿದ್ನಲ್ಲ, ಆ ಒಂದು ಡಿಸೈನ್ ಪ್ಲೇಟ್ ಇರುತ್ತೆ, ಅದನ್ನು ನಾನು ವರಮಹಾಲಕ್ಷ್ಮಿಗೆ ಅಂತಲೇ ಇಡ್ತೀನಿ. ಬೆಳ್ಳಿ ಪ್ಲೇಟಲ್ಲಿ ನಾನು ಯಾವಾಗಲೂ ದುಡ್ಡನ್ನ ಜೋಡಿಸೋದು. ಆ ಪ್ಲೇಟ್ನ ತುಂಬ ಅಕ್ಕಿ ಇಟ್ಬಿಟ್ಟು ಅಕ್ಕಿ ಮೇಲೆ ಒಂದು ವೀಳ್ಯದೆಲೆ ಇಟ್ಟಿದ್ದೀನಿ. ಹಾಗೆ ನಾನು ಹಿತ್ತಾಳೆದೊಂದು ಕೊಡ ಇದೆಯಲ್ಲ, ಆ ಕೊಡ ತುಂಬ ಅಕ್ಕಿ ಹಾಕಿದ್ದೀನಿ. ಅಕ್ಕಿ ಹಾಕ್ಬಿಟ್ಟು ಮೇಲ್ಗಡೆ ನಾನು ಬೆಳ್ಳಿನ ಚೊಂಬಿರುತ್ತಲ್ಲ ಅದನ್ನು ಇಟ್ಟಿದ್ದೀನಿ. ಅದರಲ್ಲೇ ನಾನು ಕಳಶ ಕೂರಿಸೋದು. ನೋಡಿ, ಇವಾಗ ಈ ರೀತಿ ಸೀರೆ ಉಡಿಸ್ತಾ ಇದ್ದೀನಿ. ನಾನು ವರಮಹಾಲಕ್ಷ್ಮಿಗೆ ಅಂತ ತೊಗೊಂಡಿದ್ನಲ್ಲ, ಗ್ರೇ ಕಲರ್ ಮತ್ತು ರೆಡ್ ಕಲರ್ ಬಾರ್ಡರು. ಸೊ ಅದು ನಿಮಗೆ ಪಿಂಕ್ ಕಲರಲ್ಲಿ ಕಾಣಿಸ್ತಿದೆ, ಬಟ್ ಅದು ರೆಡ್ ಕಲರ್ ಬಾರ್ಡರ್ ಇರೋವಂಥದ್ದು. ನನಗೆ Vinay ಕೂಡ ಇವಾಗ ಟ್ಯೂಷನ್ ಮುಗಿಸ್ಕೊಂಡು ಬಂದರು. ನಾನು ಆಲ್ರೆಡಿ ಒಬ್ಬಳೇ ಮಾಡ್ಕೊಳ್ಳೋದ್ರಿಂದ ಬೆಳಗ್ಗೆಯಿಂದಾನೇ ಸ್ಟಾರ್ಟ್ ಮಾಡ್ಕೊಂಡಿರ್ತೀನಿ. ಆಗಲೇ ಬೇಗ ಮಾಡ್ಕೊಳ್ಳೋಕ್ಕಾಗೋದು. ಬೇಗ ಅನ್ನೋದೇನಿರಲ್ಲ, ಆಲ್ಮೋಸ್ಟ್ ನೈಟ್ ನಾನು ಹೆಂಗೆ ಸ್ಟಾರ್ಟ್ ಮಾಡಿದ್ರೂ 2, 2:30 ಆಗುತ್ತೆ. ಇವತ್ತು ಈ ಸರಿ ಕೂಡ ಏನಾಗ್ಬಿಡ್ತು ಅಂದರೆ, ನಾನು ಹೂವು ಕೂಡ ಇಲ್ಲೇ ಮನೆ ಹತ್ರ ಬರ್ತಾರೆ, ಅವ್ರಿಗೆ ಹೇಳಿದ್ದೆ ಮಲ್ಲಿಗೆ ಹೂವು ತೊಗೊಂಬಂದು ಕೊಡ್ತೀನಿ ಅಂತ ಅವರು ಹೇಳಿದರು. ಸೊ ನಾನೇನು ಮಾಡಿದೆ, ಮಾರ್ಕೆಟಲ್ಲಿ ತೊಗೊಂಡೇ ಬಂದಿರಲಿಲ್ಲ. ಅವರು ತಂದುಕೊಡ್ತೀನಿ ಅಂತ 3 ಗಂಟೆ ತನಕ ವೆಯ್ಟ್ ಮಾಡಿದ್ರೆ ಅವ್ರು ತಂದು ಕೊಡಲಿಲ್ಲ. ಯಾಕಂದರೆ ನಾನು ಬಂದು ಹೂವು ರೆಡಿ ಹಾರನೂ ತರಲ್ಲ, ಅಕಸ್ಮಾತ್ ಮನೆಗೆ ಬಂದು ಕಟ್ಟಲ್ಲ, ನಾನು ದಿಂಡು ಥರ ಕಟ್ಟೋದು. ಸೊ ನನಗೇನಿಲ್ಲ ಅಂದರೂ 4 to 5 ಅವರ್ಸೇ ಬೇಕಾಗುತ್ತೆ ಬರೀ ದೇವ್ರಿಗೆ ಹಾಕೋ ಒಂದೇ ಒಂದು ಹಾರನ ರೆಡಿ ಮಾಡ್ಕೊಳ್ಳೋದಕ್ಕೆ. ಹಾಗಾಗಿ ಏನಾಯಿತು, ಮತ್ತೆ ನಾವು ರಾತ್ರಿ ಹೋಗಿ 9 ಗಂಟೆ ಅಷ್ಟೊತ್ತಿಗೆ ಮತ್ತೆ ಮಲ್ಲೆ ಹೂ ತೊಗೊಂಡು ಬಂದು ನಾನೆಲ್ಲ ಹೆಣೆದು ದಿಂಡು ಕಟ್ಟಿ ನಾನು ಮಲಗೋ ಅಷ್ಟೊತ್ತಿಗೆ 3 ಗಂಟೆ ಆಗಿತ್ತು. ಮತ್ತು ನಾನು ಬೇಗನೆ ಎದ್ದಿದ್ದೆ, ಒಂದು 6 ಗಂಟೆ ಅಷ್ಟೊತ್ತಿಗೆ ಎದ್ದು ಬಾಗಿಲು ತೊಳೆದು ಈ ರೀತಿ ರಂಗೋಲಿ ಹಾಕಿದ್ದೆ. ನೋಡಿ ಹೇಗಿದೆ ರಂಗೋಲಿ. ನವಿಲು ಮತ್ತು ಕಮಲದ ಹೂವು ಲಕ್ಷ್ಮೀ ಫೇವ್ರೇಟ್ ಅಲ್ವಾ, ಸೊ ಆ ಒಂದು ಕಾನ್ಸೆಪ್ಟಲ್ಲಿ ಹಾಕಿದ್ದೆ. ಈ ಹಾರ ಕೂಡ ನೋಡಿ ನಾನೇ ಮಾಡಿರೋದು. ಹಾಗೆ ಬೆಳಗ್ಗೆ ಎದ್ದು ಸ್ನಾನ ಆಗಿ ಪೂಜೆಗೆ ರೆಡಿ ಮಾಡ್ಕೋತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ಇವಾಗ ಎಲ್ಲ ಒಂದು ಹತ್ರ ಇಟ್ಕೊಂಡಿದ್ದೀನಿ, ಬೇಗ ಬೇಗ ಮಾಡ್ಕೋಬೇಕು ಅಂಥೇಳಿ ರಾತ್ರಿಯೇ ನಾನು ಈ ಒಂದು ಲೆಮನ್ ಯೆಲ್ಲೋ ಕಲರು ಮತ್ತು ಗ್ರೀನ್ ಕಲರು ಬಾರ್ಡರ್ ಬರುತ್ತಲ್ಲ, ಸೊ ರಾಮ ಗ್ರೀನ್ ಅಂತಾರಲ್ಲ, ಆ ಗ್ರೀನ್ ಕಲರ್ದು ಸ್ಯಾರಿನ ವೇರ್ ಮಾಡಿದ್ದೆ. ನೋಡಿ, ಲಕ್ಷ್ಮಿಗೆ ನಾನು ಸೈಡ್ ಪಿಲ್ಲೋ ಇಟ್ಟಿದ್ದೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಗೊತ್ತಾ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನೋಡಿ, ಇವಾಗ ನಾನು ಮಡಿ ನೀರನ್ನ ಬೆಳಗ್ಗೆ ಬರುತ್ತಲ್ಲ ಮಡಿ ನೀರನ್ನ ತೊಗೊಂಡು ಇವಾಗ ನಾನು ಅದನ್ನು ಕಳಶಕ್ಕೆ ನೀರು ಹಾಕೋತಾ ಇದ್ದೀನಿ. ನಾನು ಇಷ್ಟು ಜ್ಯುವೆಲ್ಸು ಎಲ್ಲನೂ ರಾತ್ರಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಈಗ ಬೆಳಗ್ಗೆ ಎದ್ದು ಇದನ್ನು ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ಕಾಯಿ, ನಂದು ಬೆಳ್ಳಿ ಒಂದು ಚೊಂಬಾಗಿರೋದ್ರಿಂದ ಚಿಕ್ಕ ಕಾಯಿ ಸಾಕಾಗುತ್ತೆ. ಅದನ್ನು ಕೂಡ ನೀಟಾಗಿ ತೊಳೆದೆತ್ತಿಟ್ಕೊಂಡಿದ್ದೀನಿ. ನೋಡಿ, ಇವಾಗ ನೀರು ಹಾಕಿದ್ಮೇಲೆ ನಾನು ಎಲೆಗಳ ಸೈಜ್ನ ನೋಡ್ಕೋತಾ ಇದ್ದೀನಿ. ಇನ್ನೂ ಎಲೆ ಇಡ್ತಾ ಇಲ್ಲ, ಯಾಕಂದರೆ ಅದು ಕರೆಕ್ಟಾಗಿ ಒಳಗಡೆ ಕೂರಬೇಕು. ನಾನು ಫೇಸ್ ಹಾಕಿದಾಗ ಎಲೆಗಳು ತುಂಬ ಜಾಸ್ತಿ ಕಾಣಬಾರ್ದು ಅಂತ. ಈಗ ನಾನು ಅದಕ್ಕೆ ಅರಿಶಿನ ಹಾಗೆ ಕುಂಕುಮ ವಿಭೂತಿ ಹಾಕ್ಬಿಟ್ಟು ಅಂದರೆ ದೇವ್ರನ್ನ ಕರೆಸ್ಕೊತಾ ಇದ್ದೀನಿ. ಅಂದರೆ ಆಹ್ವಾನ ಮಾಡ್ಕೊಳ್ಳೋದು ಅಂತ ಈ ರೀತಿ ಆಹ್ವಾನ ಮಾಡ್ಕೊಳ್ಳೋದು. ಹಾಗೆ ನಾವು ಈ ರೀತಿಯೆಲ್ಲ ಹಾಕಿದ್ಮೇಲೆ ದೇವ್ರಿಗೆ ಆಮೇಲೆ ಚೊಂಬಿರುತ್ತಲ್ಲ, ಕೈ ಇಟ್ಟು ನಮ್ಮ ಬೇಡಿಕೆ ಏನಿದೆ ಅದನ್ನು ಇಟ್ಬಿಟ್ಟು ಆಮೇಲೆ ಎಲೆ ಇಟ್ಕೋಬೇಕು. ಸೊ ನಾನು ಆ ವಿಡಿಯೋ ಕ್ಲಿಪ್ಪು ಮಿಸ್ ಆಗಿದೆ. ನಾನು ಆ ರೀತಿ ಮಾಡ್ಕೊಂಡ್ಮೇಲೆ ವೀಳ್ಯದೆಲೆ ಎಲ್ಲ ಇಟ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. 5 ವೀಳ್ಯದೆಲೆ ಅಥವಾ 5 ಮಾವಿನ ಎಲೆ ಈ ರೀತಿ ಯಾವುದಾದ್ರೂ ನಾವು ಕಳ್ಸೋಕೆ ಇಡ್ಬೋದು. ನಮಗೆ ಯಾವ್ದು ಅವೈಲೇಬಲ್ ಇರುತ್ತೆ ನಾವು ಅದನ್ನು ಇಡ್ಬೋದು. ನಾನು ವೀಳ್ಯದೆಲೆ ಇಟ್ಟಿದ್ದೀನಿ. ಹಾಗೆ ಕಣ್ಣುಗಳು ಮುಂದೆ ಬರೋ ರೀತಿಯಲ್ಲಿ ನಾನು ತೆಂಗಿನಕಾಯಿನ ಇಟ್ಟಿದ್ದೀನಿ. ಹಾಗೆ ದೇವ್ರದ್ದು ಮುಖ ರೆಡಿ ಮಾಡಿದ್ದೀನಿ. ನೋಡ್ತಾ ಇದ್ದೀರಲ್ಲ, ನಾನು ದೇವ್ರದ್ದು ಫೇಸ್ ಅಷ್ಟೇ ಸ್ಟಾರ್ಟಿಂಗಲ್ಲಿ ತಂದಿದ್ದು. ಆಮೇಲೆ ನಾನು ಒಂದೊಂದೇ ಅಂದರೆ ಡೆಕೋರೇಷನ್ ಮಾಡ್ಕೊಂಡು ಬಂದೆ. ಅಂದರೆ ಅದಕ್ಕೆ ನೆಕ್ಲೆಸ್ ಆ ಥರ ಮಾಡಿದ್ದೆ ಒಂದು ಸಾರಿ. ಈಗ ಅದಕ್ಕೆ ಹೇರ್ಸ್ ಎಲ್ಲ ಮಾಡಿದ್ದೆ ಲಾಸ್ಟ್ ಇಯರು. ಹೇರ್ಸ್ ಏನಿದೆ, ಅದು ಮೇಲ್ಗಡೆ ಡಿಸೈನ್ ಏನಿದೆ ಎಲ್ಲ ನಾನೇ ಮನೆಯಲ್ಲೇ ಮಾಡಿರೋವಂಥದ್ದು. ನಾನು ಏನೇನು ಮನೇಲಿ ಮಾಡಿದ್ದೀನಿ ಅದನ್ನೆಲ್ಲ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಅದ್ರ ವಿಡಿಯೋ ಕೂಡ ನನ್ನ ಯೂಟ್ಯೂಬ್ ಚಾನಲಲ್ಲಿ ಹಾಕಿದ್ದೀನಿ. ನಿಮಗೆ ಮುಂದಿನ ವರ್ಷ ಏನಾದರೂ ಯೂಸ್ ಆಗ್ಬೋದು. ಸೊ ನೋಡಿ ಚೆಕ್ ಮಾಡ್ಕೊಳ್ಳಿ. ನಾವು ಮುಂದಿನ ವರ್ಷ ಇದೆ ಅಂದರೆ ನಾವು ಮುಂದಿನ ವರ್ಷನೇ ಮಾಡ್ತಾ ಕೂರೋದಕ್ಕಿಂತ ಮೊದಲೇ ಮಾಡಿಟ್ಕೊಂಡ್ರೆ ಆ ಟೈಮಲ್ಲಿ ಅಂತ ಹೆವಿ ಅಂತ ಅನಿಸಲ್ಲ. ಸೊ ಹಾಗಾಗಿ ಎಲ್ಲ ನಾನು ಮೊದಲೇ ಮಾಡ್ತೀನಿ. ನೋಡ್ತಾ ಇದ್ದೀರಲ್ಲ, ಹಾಗೆ ನಾನು ದೀಪದ ಕಂಬನ ಕೂಡ ರೆಡಿ ಮಾಡಿದ್ದೀನಿ. ಬೆಳ್ಳಿ ದೀಪನ ಇಡ್ತಾ ಇರೋದು. ನಾನು ವರಮಹಾಲಕ್ಷ್ಮಿಗೆ ಮಾತ್ರ ಬೆಳ್ಳಿ ದೀಪ ಇಡ್ತೀನಿ. ಹಾಗೆ ಈ ವರ್ಷ ಬಂದು ಮಹಾರಾಣಿ ಥರ ಕೂರ್ಸೋಣ ಅಂದ್ಬಿಟ್ಟು ಪಿಲ್ಲೋ ತೊಗೊಂಡಿರೋವಂಥದ್ದು ನಿಮಗೆ ಶೇರ್ ಮಾಡಿದ್ದೆ. ನೋಡಿ, ನಾನು ಪಿಲ್ಲೋಗೆ ಆ ಕಡೆ ಈ ಕಡೆ ಸೈಡು ಶುಭ ಮತ್ತು ಲಾಭ ಅಂತ ತೊಗೊಂಡಿದ್ನಲ್ಲ, ಆ ಒಂದನ್ನು ಸ್ಟಿಚ್ ಮಾಡ್ತಾಯಿದ್ದೆ. ಇದು ನಾಟ್ ಮಾಡ್ತಾಯಿದ್ದೀನಿ. ಏನಂದರೂ ಅಂಟ್ತಾನೆ ಇಲ್ಲ. ಲಾಸ್ಟ್ ಮೂಮೆಂಟಲ್ಲಿ ಡಬಲ್ ಪ್ಲಾಸ್ಟರ್ ಗಮ್ ಕೂಡ ಖಾಲಿ ಆಗಿಬಿಟ್ಟಿತ್ತು ಅಲ್ಲಲ್ಲಿ ಯೂಸ್ ಮಾಡಿದ್ರಿಂದ. ಆದರೂ ಟ್ರೈ ಮಾಡಿದ್ದೀನಿ, ಅದು ಲಾಸ್ಟ್ವರೆಗೂ ಇರುತ್ತೆ ಅನ್ನೋದು ಗೊತ್ತಿಲ್ಲ. ನೋಡಿ, ಇವಾಗ ನಾನು ಹಾರ ಏನಕ್ಕೆ ಅಂದರೆ ಜಸ್ಟ್ ದೀಪ ಡೆಕೋರೇಷನ್ ಮಾಡೋಕ್ಕೆ ನಾನು ಒಂದಷ್ಟು ಮಾಡ್ಕೊಂಡು ರೆಡಿ ಮಾಡಿದ್ದೀನಿ. ಆದರೂ ನಾನು ಕೆಳಗಡೆ ಎಲ್ಲ ದೀಪ ಡೆಕೋರೇಷನ್ಗೆ ಈ ಸರಿ ಮಾಡ್ಕೊಳಕ್ಕಾಗಲಿಲ್ಲ. ಬಟ್ ನೆಕ್ಸ್ಟ್ ಇಯರ್ಗೆಲ್ಲ ನಾನು ಆರ್ಟಿಫಿಷಿಯಲ್ ಫ್ಲವರಲ್ಲೇ ದೀಪ ಡೆಕೋರೇಷನ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಈ ಸರಿನೂ ಒಂದು 2-3 ಹಾಕಿದ್ದೀನಿ ಅನಿಸುತ್ತೆ ಹ್ಯಾಂಗಿಂಗ್ಸ್ ಹೇಗೆ ಮಾಡೋದು ಅಂತ ಹೇಳಿ. ಬಟ್ ಈಗ ನಾನು ಮಾಡ್ತಾ ಇರೋದು ಕೆಳಗಡೆ ದೀಪದ್ದು ತಟ್ಟೆ ಇಟ್ಟಿರ್ತೀವಲ್ಲ, ಅದಕ್ಕೆ ಡೆಕೋರೇಷನ್ ಮಾಡ್ತೀನಿ. ಅದನ್ನು ಮಾಡಿದ್ರೇ ಒಂದು ರೀತಿ ತುಂಬ ಚೆನ್ನಾಗಿ ರಿಚಾಗಿ ಕಾಣಿಸುತ್ತೆ. ಸೊ ಹಾಗಾಗಿ ನೋಡಿ, ನಾನು ಹೂವು ಹಾಕಿದ್ದೀನಿ ಅಂದರೆ ಇನ್ನೂ ಪೂಜೆ ಶುರು ಮಾಡಿಲ್ಲ. ನಾನು ಫಸ್ಟು ಈಗ ಮತ್ತೆ ದೇವಿಗೆ ನಾನು ಪೂಜೆ ಮಾಡಬೇಕಾದ್ರೆ ಅದ್ರ ಬಿಟ್ಟರೆ ಸರಿ ಹೋಗಲ್ಲ. ಸೊ ಮೊದಲೇ ಎಲ್ಲ ಮಾಡಿಕೊಂಡು ಈಗ ನಾನು ಟಿಪಾಯ್ಗಳನ್ನ ಸ್ಟೆಪ್ ಬೈ ಸ್ಟೆಪ್ ಇಡ್ತೀನಲ್ವ, ಸೊ ಹಾಗಾಗಿ ಏನಾಗುತ್ತೆ, ನನಗೆ ಡೈರೆಕ್ಟಾಗಿ ಪೂಜೆ ಮಾಡೋಕ್ಕಾಗಲ್ಲ. ಲಾಸ್ಟಿಗೆ ಪೂಜೆ ಶುರು ಮಾಡಿದಾಗ ಒಂದು ಹೂವು ಹಾಕೋಣ ಅಂಥೇಳಿ ಈಗ ನೋಡಿ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಇಷ್ಟೆಲ್ಲ ಮಾಡ್ಕೊಳ್ಳೋದಕ್ಕೆ ಕಷ್ಟ ಅನ್ನೋದಕ್ಕಿಂತ ತುಂಬ ಇಷ್ಟಪಟ್ಟು ಮಾಡ್ತಾಯಿದ್ದೀನಿ. ನನಗೆ ಏನೋ ಗೊತ್ತಿಲ್ಲ, ವರಮಹಾಲಕ್ಷ್ಮಿ ಪೂಜೆನ ತುಂಬ ಅದ್ಧೂರಿಯಾಗಿ ಮಾಡಬೇಕು ಅನ್ನೋದು ಇಷ್ಟ, ಆ ಚಂದ ರೆಡಿ ಮಾಡಬೇಕು ಅನ್ನೋದೆಲ್ಲ ನನಗೆ ತುಂಬ ಇಷ್ಟ. ನಾನು ಯಾವತ್ತೂ ಅದನ್ನು ಕಷ್ಟಪಟ್ಟು ಮಾಡ್ತಾಯಿದ್ದೀನಿ ಅಂತಲೇ ಅಂದ್ಕೊಳ್ಳಲ್ಲ. ತುಂಬ ಚೆನ್ನಾಗಿ ಕಾಣಿಸಿದಷ್ಟು ಖುಷಿ ಆಗ್ತಾ ಇರುತ್ತೆ. ವರ್ಷದಿಂದ ವರ್ಷಕ್ಕೆ ಏನಾದರೂ ಬೇರೆ ಬೇರೆ ರೀತಿಯಾಗಿ ಪ್ಲ್ಯಾನ್ ಮಾಡ್ತಾ ಇರ್ತೀನಿ. ನೋಡ್ತಾ ಇದ್ದೀರಲ್ಲ, ತಾವರೆ ಹೂವನ್ನ ನಾನು ಅರಳಿಸ್ಬಿಟ್ಟು ಕೆಳಗಡೆ ಪೆಟಲ್ಸ್ ಏನಿದೆ ಅಲ್ಲ ಅದನ್ನು ಫೋಲ್ಡ್ ಮಾಡಿ ಹಾಕಿದ್ರೆ ತುಂಬ ಅಟ್ರಾಕ್ಟಿವಾಗಿ ಕಾಣುತ್ತೆ. ಹಾಗಾಗಿ ಆ ರೀತಿ ಮಾಡಿ ಫಸ್ಟು ಒಂದು ಶಾವಂತಿಗೆ ಸ್ಟೆಪ್ ಹಾಕಿ ನೆಕ್ಸ್ಟು ರೋಸ್ ಸ್ಟೆಪ್ ಹಾಕಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಈ ರೀತಿ ಇಟ್ಟಿದ್ದೀನಿ. ಹಾಗೆ ಬ್ಯಾಕ್ ಸೈಡ್ ಇರುವಂಥ ಪೀಕಾಕ್ ಕೂಡ ನಾನೇ ಮನೆಯಲ್ಲೇ ಮಾಡಿದ್ದಂಥದ್ದು. ಅದನ್ನು ಇಟ್ಟಾಗ ಅದ್ರ ಮಧ್ಯಕ್ಕೆ ಲಕ್ಷ್ಮಿ ಕೂತಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅದು ಬ್ಯಾಕ್ಗ್ರೌಂಡ್ ಡೆಕೋರೇಷನ್ ಏನಿದೆ ಅದು ಗ್ರೀನ್ ಕಲರ್ ಸ್ಕ್ರೀನ್ ಆಗಿರೋದ್ರಿಂದ, ಅದು ಕೂಡ ಗ್ರೀನ್ ಆಗಿರೋದ್ರಿಂದ ನಿಮ್ಗೆ ಅಷ್ಟೊಂದು ಕಾಣಿಸ್ತಾ ಇಲ್ಲ. ನೋಡಿ ಲಡ್ಡು ಏನು ಕೆಲಸ ಮಾಡ್ತಿದ್ದಾನೆ, ಎಲ್ಲ ಫ್ರೆಶ್ ಮಾಡಿ ಕೊಟ್ಟಿದ್ದೀನಿ. ಗುಡಿಸಿರೋದನ್ನ ಅವ್ನು ಮತ್ತೆ ಗುಡಿಸಿ ಕ್ಲೀನ್ ಮಾಡ್ತಾ ಇದ್ದಾನೆ. ಹಾಗೆ ಇವಾಗ ಪೂಜೆ ಶುರು ಮಾಡಿದೆ. ನೋಡಿ, ನಾನು ಇಷ್ಟೆಲ್ಲ ಡೆಕೋರೇಷನ್ ಮಾಡ್ಕೊಂಡಿದ್ದಷ್ಟೇ, ಪೂಜೆ ಇವಾಗ ಶುರು ಮಾಡ್ತಾಯಿದ್ದೀನಿ. ಏನಂದರೆ ಡೆಕೋರೇಷನ್ಗೆ ಏನಿದೆ ಅದನ್ನೆಲ್ಲ ಮುಗಿಸ್ಕೊಂಡು ಈಗ ಜಸ್ಟು ನೋಡಿ ದೇವರಿಗೆ ನೀರು ಹಾಕಿ ಅರಿಶಿನ ಕುಂಕುಮ ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ, ಹೂವು ಹಾಕಿ. ಹಾಗೆ ನಾನು ಅಲ್ಲಿ ಬೆಳ್ಳಿ ಗಣೇಶ ಕೂಡ ಇಟ್ಕೊಂಡಿರ್ತೀನಿ. ಯಾವುದೇ ಪೂಜೆಗಾಗಲಿ ಫಸ್ಟು ಗಣೇಶ ಪೂಜೆ ಆಗಬೇಕು. ಹಾಗಾಗಿ ಗಣೇಶನ ಆಲ್ರೆಡಿ ಒಂದು ಸತಿ ನಾನು ದೇವ್ರ ಮನೇಲಿ ಕೂಡ ಪೂಜೆ ಮಾಡಿದ್ರಿಂದ ಇವಾಗ ಇಲ್ಲಿ ಇಟ್ಬಿಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಹಾಗೆ ಲಕ್ಷ್ಮೀದು ಕೂಡ ಬೆಳ್ಳಿದು ಚಿಕ್ಕ ವಿಗ್ರಹ ಇದೆ, ನಾವು ಇದಕ್ಕೇ ಅಷ್ಟೋತ್ತರ ಎಲ್ಲ ಮಾಡೋದು. ಅದನ್ನು ಕೂಡ ಕೆಳಗಡೆ ಇಟ್ಬಿಟ್ಟು ಅದನ್ನು ರೆಡಿ ಮಾಡ್ಕೋತಾ ಇದ್ದೀನಿ. ನೋಡಿ ಇವಾಗ ಅಷ್ಟೋತ್ತರ ಮಾಡ್ತಾಯಿದ್ದೀನಿ. ನಾನು ಅಷ್ಟೋತ್ತರ ಏನು ಮಾಡಿರ್ತೀನಿ ಅದರ ಅಕ್ಕಿ ಏನಿರುತ್ತಲ್ವ, ಅಕ್ಷತೆ ಕಾಳು ಅಂತಾರಲ್ವ, ಆ ಅಕ್ಷತೆನ ನಾವು ಮನೆಯಲ್ಲಿ ಎಲ್ಲಿ ದುಡ್ಡು ಇಡ್ತೀವಿ ಆ ಜಾಗದಲ್ಲಿ ಇಡ್ತೀವಿ. ಪ್ರತಿ ವರ್ಷ ನಾವಿಬ್ಬರೂ ಸೇರಿ ಅಷ್ಟೋತ್ತರ ಮಾಡಿದ್ದನ್ನು ಅಕ್ಷತೆನ ಅದನ್ನು ದೇವ್ರ ಹತ್ರ ಪೂಜೆ ಮಾಡ್ಕೊಂಡ್ಮೇಲೆ ಮತ್ತೆ ತಿರ್ಗಾ ನಾವು ತೊಗೊಂಡೋಗಿ ಅದನ್ನು ಬೀರುನಲ್ಲಿ ಇಡ್ತೀವಿ. ಹಾಗೆ ನೆಕ್ಸ್ಟ್ ಬಂದು ಒಬ್ಬಟ್ಟು ರೆಡಿ ಮಾಡ್ತಾಯಿದ್ದೀನಿ. ಅಡುಗೆದೆಲ್ಲ ಜಾಸ್ತಿ ಏನೂ ತೋರಿಸಿಲ್ಲ ನಾನು. ನೋಡಿ ಒಬ್ಬಟ್ಟು ಸಾಂಬಾರು ಮಾಡಿದ್ದೀನಿ. ಹಾಗೆ ಒಬ್ಬಟ್ಟು ರೆಡಿ ಮಾಡ್ತಾಯಿದ್ದೀನಿ. ಪಲ್ಯ, ಕೋಸಂಬರಿ, ಬಜ್ಜಿ, ಬೋಂಡ ಈ ಥರ ಏನಾದರೂ ಮಾಡಿ ರೆಡಿ ಮಾಡ್ಕೊಳ್ಳೋದು. ಇವಾಗ ತುಂಬ ಲೇಟ್ ಆಗಿಬಿಟ್ಟಿತ್ತು. ಪೂಜೆ ಆದಮೇಲೆ ಟಯರ್ಡ್ ಅನಿಸ್ಬಿಡ್ತು. ತಿಂಡಿ ತಿಂದಮೇಲಂತೂ ಇನ್ನೂ ಸುಸ್ತಾಗ್ಬಿಡುತ್ತೆ. ನಾನು ನೈವೇದ್ಯ ಮಾಡಿದ ಮೇಲೆ ಒಂದು ಹಾಲು ಮತ್ತು ಹಣ್ಣು ಏನಿರುತ್ತೆ ಅದನ್ನೇ ನೈವೇದ್ಯ ಕೊಡ್ತೀನಿ ದೇವ್ರಿಗೆ. ಅದಾದಮೇಲೆ ನಾನು ನಾಷ್ಟ ಎಲ್ಲ ತಿಂದು ಅಡುಗೆ ಎಲ್ಲ ಆದಮೇಲೆ ಮತ್ತೊಂದು ಸಾರಿ ನೈವೇದ್ಯಕ್ಕೆ ಏನು ಎಡೆ ರೆಡಿ ಮಾಡ್ಕೋತೀವಿ ಅದನ್ನು ಮಾಡ್ತೀವಿ. ಹಾಗೆ ಅರಿಶಿನ ಕುಂಕುಮಕ್ಕೆಲ್ಲ ತುಂಬ ಜನ ಬಂದೋದ್ರು. Vinay ಇರಲಿಲ್ಲ, ಸೊ ಹಾಗಾಗಿ ಯಾವುದೇ ರೀತಿ ವಿಡಿಯೋ ಕ್ಲಿಪ್ಪಿಂಗ್ ತೊಗೊಳ್ಳಿಲ್ಲ. ನೋಡಿದವರೆಲ್ಲ ತುಂಬ ಖುಷಿ ಪಡ್ತಾಯಿದ್ರು. ನಿಜವಾಗ್ಲೂ ಲಕ್ಷ್ಮೀನೇ ನಿಮ್ಮ ಮನೇಲೇ ಬಂದು ಕೂತಿದೆ ಅಂತ ಎಲ್ಲ ಹೇಳ್ತಾಯಿದ್ರು. ಅಷ್ಟೆಲ್ಲ ಕಷ್ಟಪಟ್ಟು ಮಾಡಿದಾಗ ಯಾರೋ ಒಂದು ಒಳ್ಳೆ ಕಮೆಂಟ್ ಮಾಡಿದಾಗ ತುಂಬ ಖುಷಿ ಆಗ್ತಾಯಿತ್ತು. ನಿಜವಾಗ್ಲೂ ನಮ್ಮ ಕಣ್ಣು ತುಂಬಿ ಬಂತು ಅಂತ ಹೇಳಬೇಕಾದ್ರೆ ನನಗೂ ನಿಜವಾಗ್ಲೂ ಖುಷಿ ಆಯಿತು. ಹಾಗೆ ನಾನು ವರಮಹಾಲಕ್ಷ್ಮಿಗೆ ಯಾವಾಗಲೂ ವಸ್ತ್ರದಾನನೇ ಕೊಡ್ತೀನಿ. ನಮ್ಮ ಕೈಲಿ ಆದಷ್ಟು ಬ್ಲೌಸ್ ಮೆಟೀರಿಯಲ್ ತಂದು ಕೊಟ್ಟೆ. ನೋಡಿ, ಈಗ ನಮ್ಮ ಅತ್ತೆ ಮನೆಯವರೆಲ್ಲ ಅರಿಶಿನ ಕುಂಕುಮಕ್ಕೆ ಬಂದಿದ್ದರು. ನಾನು ಎಲ್ಲರದು ಕ್ಲಿಪ್ಪಿಂಗ್ ತೊಗೊಳಕ್ಕಾಗಲಿಲ್ಲ. ಇವಾಗ ಅವ್ರು ಬಂದು ಹೋದ್ಮೇಲೆ ಈಗ ನಾನು ಎಲ್ಲ ಕಡೆ ಅರಿಶಿನ ಕುಂಕುಮಕ್ಕೆ ಹೋಗಬೇಕು. ಸುಸ್ತಾಗ್ಬಿಟ್ಟಿತ್ತು ಯಪ್ಪ, ಯಾವಾಗ ರೆಸ್ಟ್ ತೊಗೋತೀನೋ ಅನಿಸ್ಬಿಟ್ಟಿತ್ತು ಬರ್ತಾ ಬರ್ತಾ ಅಂತೂ. ಮಾಡಬೇಕಾದ್ರೆ ಏನೂ ಅನಿಸಲ್ಲ, ಬಟ್ ಯಾವಾಗ ಮುಗಿಯುತ್ತಲ್ಲ ಆವಾಗ ನಮ್ಮ ಸ್ಟ್ರೆಸ್ ಏನು ಅಂತ ನಮ್ಗೆ ಅರ್ಥ ಆಗ್ತಿರುತ್ತೆ. ಸಾಕು, ಏನು ಬೇಡ, ಊಟ ತಿಂಡಿ ಏನೂ ಬೇಡ, ಮಲಗ್ಬಿಡೋಣ ಅನ್ನೋ ಅಷ್ಟು ಲೆವೆಲಿಗೆ ಸುಸ್ತಾಗ್ತಾಯಿತ್ತು ನನಗೆ. ನೋಡಿ, ಇವಾಗ ಅದನ್ನೇ ಹೇಳ್ತಾ ಇದ್ದೆ, ಸಾಕಾಗ್ಬಿಟ್ಟಿದೆ ನನಗೆ ಅಂತ.
ಹಾಕ್ಬಿಟ್ಟು ನಮಸ್ಕಾರ ಮಾಡು Sowmya, ಹೂವನ್ನ ಹಾಕ್ಬಿಟ್ಟು ನಮಸ್ಕಾರ ಮಾಡು. ಹಾಯ್ ಚಿನ್ನಿ.
ನೀವು ಸೀರೆ ಉಡ್ಸೋಣ. ಹಾಗೆ ನಾನು ಕೂಡ ಅರಿಶಿನ ಕುಂಕುಮಕ್ಕೆ ಕೆಲವೊಂದು ಕಡೆಗೆ ಹೋಗಿದ್ದೆ. ಇದು ನಾನು ಆವಾಗ ಇದ್ದಂಥ ಹಳೆಯ ಮನೆ ಇತ್ತಲ್ಲ, ಬಾಡಿಗೆ ಮನೆಗಿದ್ವಲ್ಲ, ಆ ಮನೆ ಹತ್ರ ಹೋಗಿದ್ದು ಅರಿಶಿನ ಕುಂಕುಮಕ್ಕೆ. ಇಲ್ಲೂ ಕೂಡ ಅಷ್ಟೇ. ಇದು ನಮ್ಮ ಅತ್ತೆ ಮನೆಯಲ್ಲಿ ಮಾಡಿದಂಥದ್ದು ವರಮಹಾಲಕ್ಷ್ಮಿ. ನೋಡಿ, ಅವ್ರು ಈ ರೀತಿ ಮಾಡಿದ್ದಾರೆ. ಅಂದ್ರೆ ಅವ್ರಿಗೆ ಸ್ಯಾರಿ ಉಡ್ಸೋಕ್ಕೆ ಬರಲ್ಲ ಅಂತೆ, ಸೊ ಹಾಗಾಗಿ ಅವ್ರು ಸಿಂಪಲಾಗಿ ಮಾಡಿದ್ದಾರೆ. ನಾನು ಜಾಸ್ತಿ ಯಾರ ಮನೆಗೂ ಹೋಗೋಕ್ಕಾಗಲಿಲ್ಲ, ಅದು ಯಾಕಂದರೆ ನಾನು ಹೊರಟಿದ್ದೆ 9-10 ಗಂಟೆ ಆಗಿತ್ತು. ನೋಡಿ, ಮನೆಗೆ ಬಂದಮೇಲೆ ಈಗ ದೇವ್ರನ್ನ ಸಡ್ಲಿಸ್ಬೇಕು. ನಿಜವಾಗ್ಲೂ ಅಷ್ಟು ದಿನದಿಂದ ಮಾಡಿರ್ತೀವಿ, ಒಂದು ದಿನಕ್ಕೆ ಸಡ್ಲಿಸೋಕ್ಕೆ ತುಂಬ ಬೇಜಾರಾಗ್ತಾ ಇರುತ್ತೆ. ನನಗಂತೂ ವರಮಹಾಲಕ್ಷ್ಮಿ ಹಬ್ಬ ಸ್ಟಾರ್ಟ್ ಬಂದಾಗ ತುಂಬ ಖುಷಿ ಆಗ್ತಿರುತ್ತೆ, ಮುಗಿಸ್ಬೇಕಾದ್ರೆ ಒಂದು ತುಂಬ ಬೇಜಾರು, ಏನೋ ಒಂದು ಕಳ್ಕೊತಾ ಇದ್ದೀನಿ ಅನ್ನೋ ಫೀಲಿಂಗು. ನೋಡ್ತಾ ಇದ್ದೀರಲ್ಲ, ಇವಾಗ ಈ ರೀತಿ ಡೆಕೋರೇಷನ್ ಆಗಿತ್ತು. ನಾನು ಏನೇನು ಮಾಡಿದ್ದೀನಿ ಅಂತ ಇವಾಗ ಈಗ ತೋರಿಸ್ತೀನಿ ನೋಡಿ. ಈ ಎಲಿಫೆಂಟ್ಸ್ ಏನಿದೆ ನಾನೇ ಮನೇಲೇ ಮಾಡಿರೋವಂಥದ್ದು. ನಿಮಗೆ ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ ಅದು ಕೂಡ ಸಿಗುತ್ತೆ, ಹೇಗೆ ಮಾಡೋದು ಅಂತ. ತುಂಬ ಕಡಿಮೆ ಖರ್ಚಲ್ಲಿ ಈಸಿಯಾಗಿ ಮನೇಲೇ ಮಾಡ್ಕೋಬೋದು. ಹಾಗೆ ಈ ಬನಾನಾ ಮೇಕಿಂಗ್ ವಿಡಿಯೋ ಅಂತೂ ಈಗ ತುಂಬ ಜನ ಹಾಕಿದ್ದಾರೆ. ಬಟ್ ನಾನು 2 ಇಯರ್ಸು ಬ್ಯಾಕೇ ನಾನು ವಿಡಿಯೋ ಮಾಡಿದ್ದೆ, ಬಟ್ ಇವಾಗ ಮತ್ತೆ ನಾನು ಅಪ್ಲೋಡ್ ಮಾಡಿದ್ದೆ ರೀಸೆಂಟಾಗಿ. ಅದನ್ನು ಕೂಡ ನನ್ನ ಯೂಟ್ಯೂಬ್ ಚಾನಲಲ್ಲಿದೆ, ಅದನ್ನು ಕೂಡ ಚೆಕ್ ಮಾಡ್ಕೊಳ್ಳಿ. ಈ ಒಂದು ವಿಡಿಯೋ ಮಾಡ್ತಾ ಇರೋ ಪರ್ಪಸ್ ಬಂದೆ ನಾನು ಏನೇನು ಮಾಡಿದ್ದೀನಿ, ನಿಮ್ಗೆ ಏನೇನು ನೆಕ್ಸ್ಟ್ ಇಯರ್ಗೆ ಹೆಲ್ಪ್ ಆಗ್ಬೋದು ಅನ್ನೋದನ್ನು ತೋರ್ಸೋಕ್ಕೋಸ್ಕರ. ಹಾಗೆ ದೀಪಕಂಬಕ್ಕೆ ಕಟ್ಟಿರುವಂಥ ಆ ಒಂದು ಕಮಲದ ಹೂವಿನ ಒಂದು ಶೇಪ್ ಇರುವಂಥ ಹ್ಯಾಂಗಿಂಗ್ಸ್ ಏನಿದೆ ಅದನ್ನು ಕೂಡ ನಾನೇ ಮನೇಲಿ ಮಾಡಿರುವಂಥದ್ದು. ಅದೇ ರೀತಿ ಇನ್ನೊಂದು ರೀತಿ ಹ್ಯಾಂಗಿಂಗ್ ಮಾಡಿದ್ದೀನಿ, ಅದನ್ನು ಕೂಡ ನಾನು ಯೂಟ್ಯೂಬ್ ಚಾನಲಲ್ಲಿದೆ, ಚೆಕ್ ಮಾಡ್ಕೊಳ್ಳಿ. ಮೇಲೆ ಬ್ಯಾಕ್ಡ್ರಾಪ್ ಏನು ಹಾಕಿದ್ದೀನಲ್ವ, ಅಂದರೆ ಲಾಸ್ಟ್ ಇರುವಂಥದ್ದು ಬಿಟ್ಟು ಸೆಂಟರಲ್ಲಿ ಇರುವಂಥ ವೈಟ್ ಕಲರ್ ಏನಿದೆ ಆ ಒಂದು ಬ್ಯಾಕ್ಡ್ರಾಪ್ ಕೂಡ ನಾನೇ ಮನೇಲಿ ಮಾಡಿರುವಂಥದ್ದು. ಅದನ್ನು ಇನ್ನೂ ವೀಡಿಯೋ ಹಾಕಿಲ್ಲ, ಈಗ ನೆಕ್ಸ್ಟು ಅದನ್ನೇ ಶೇರ್ ಮಾಡೋಣ ಅಂದ್ಕೊಂಡಿದ್ದೀನಿ. ನೀವು ಅದಕ್ಕಷ್ಟೇ ಯೂಸ್ ಮಾಡೋಕ್ಕಾಗಲ್ಲ, ಈಗ ಗಣೇಶ ಹಬ್ಬ ಬರುತ್ತೆ, ನೀವು ಆ ಟೈಮಲ್ಲೂ ಕೂಡ ನೀವು ಆ ಬ್ಯಾಕ್ಡ್ರಾಪ್ನ ಯೂಸ್ ಮಾಡಿಕೊಂಡು ಡೆಕೋರೇಷನ್ ಮಾಡ್ಕೋಬೋದು. ಹಾಗೆ ನಾನು ಫೇಸ್ ಏನಿದೆ, ಫೇಸ್ಗೆ ಹೇರ್ಸು ಅದನ್ನೆಲ್ಲ ಏನು ರೆಡಿ ಮಾಡಿದ್ದೀನಲ್ಲ, ಅದನ್ನು ಕೂಡ ನಾನೇ ಮನೆಯಲ್ಲೇ ಮಾಡಿದ್ದೀನಿ. ಇನ್ನು ತುಂಬ ಪ್ಲಾನ್ ಇತ್ತು ನಿಮಗೆ ಏನಾದರೂ ಡೆಕೋರೇಷನ್ ಐಟಮ್ಸ್ ಮನೆಯಲ್ಲೇ ಕಡಿಮೆ ದುಡ್ಡಲ್ಲಿ ಮಾಡಿಕೊಂಡು ತುಂಬ ಅದ್ಧೂರಿಯಾಗಿ ಹಬ್ಬ ಹೇಗೆ ಆಚರಣೆ ಮಾಡ್ಬೋದು ಅಂತ ತುಂಬ ಕಡಿಮೆ ಖರ್ಚಲ್ಲಿ ಮಾಡೋದನ್ನು ತೋರಿಸ್ಬೇಕಂತ ತುಂಬ ಆಸೆ ಇತ್ತು. ಬಟ್ ಏನು ಮಾಡೋದು, ಮಗು ಇರೋದ್ರಿಂದ ನನ್ನ ಕೈಲಾದಷ್ಟು ತೋರಿಸಿದ್ದೀನಿ. ನೆಕ್ಸ್ಟು ಇಯರು ತುಂಬ ಪ್ಲ್ಯಾನ್ ಮಾಡಿಕೊಂಡು ಒಂದು ತಿಂಗಳು ಮುಂಚೆಯಿಂದನೇ ಶುರು ಮಾಡಿ ನಿಮಗೆಲ್ಲನೂ ಶೇರ್ ಮಾಡ್ತೀನಿ. ನೋಡ್ತಾ ಇದ್ದೀರಲ್ಲ ಈ ಬ್ಯಾಕ್ ಡ್ರಾಪು ಹೇಗೆ ಮಾಡಿದ್ದೀನಿ ಅಂತ ಹೇಳಿ ಈಗ ನೆಕ್ಸ್ಟು ವೀಡಿಯೋ ಹಾಕ್ತೀನಿ. ದಯವಿಟ್ಟು ನನ್ನ ವೀಡಿಯೋನ ನೋಡಿ ಸಪೋರ್ಟ್ ಮಾಡಿ, ಲೈಕ್ ಮಾಡಿ. ತುಂಬ ಹಾರ್ಡ್ ವರ್ಕ್ ಹಾಕಿರ್ತೀವಿ, ನಿಮ್ಮ ಒಂದು ಲೈಕಿಗೋಸ್ಕರ ತುಂಬ ವೆಯ್ಟ್ ಮಾಡ್ತಾ ಇರ್ತೀವಿ. ಯಾರು ವೀಡಿಯೋ ನೋಡಿ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ಸಬ್ಸ್ಕ್ರೈಬು ಲೈಕು ಮಾಡೋದ್ರಿಂದ ನಮಗೆ ಒಂದು ಮೋಟಿವೇಶನ್ ಇರುತ್ತೆ ವೀಡಿಯೋಸ್ಗಳನ್ನೆಲ್ಲ ಮಾಡೋದಕ್ಕೆ. ಹಾಗೆ ನೋಡಿ ಇವಾಗ ದೇವ್ರನ್ನ ಕದಲಿಸ್ಬೇಕು. ಅದಕ್ಕೆ ಮುಂಚೆ ಈಗ ನನ್ನ ಲಕ್ಷ್ಮಿಗಂತೂ ತುಂಬ ದೃಷ್ಟಿ ಆಗಿಬಿಟ್ಟಿದೆ. ಬಂದವರೇ ನಿಜವಾಗ್ಲೂ ಬಂದವರೆಲ್ಲ ದೃಷ್ಟಿ ಲಟ್ಕೆ ಎಲ್ಲ ತೆಗಿತಾಯಿದ್ರು, ಅಷ್ಟು ಚೆನ್ನಾಗಿದೆ ನಿಮ್ಮದು ಪೂಜೆ ಅಂತ ಹೇಳಿ. ನೋಡಿ ಇದಕ್ಕೆ ನಾನು ವರ್ಕ್ ಮಾಡಬೇಕಿತ್ತು, ರಂಗೋಲಿಗೆ ಏನೂ ವರ್ಕ್ ಮಾಡೋಕ್ಕಾಗಲಿಲ್ಲ, ಸೊ ಹಾಗೆ ಇಟ್ಟಿದ್ದೆ. ಇನ್ನಷ್ಟು ಸುಮಾರು ಪ್ಲ್ಯಾನ್ಸ್ ಇತ್ತು, ಅದನ್ನೆಲ್ಲ ನೆಕ್ಸ್ಟ್ ಇಯರು ಡಿಸ್ಟ್ರಿಬ್ಯೂಟ್ ಮಾಡ್ತೀನಿ. ನೋಡಿ ಇವಾಗ ಲಕ್ಷ್ಮಿಗೆ ಕೆಂಪು ಓಕ್ಳಿ ತೆಗೆದು ನಾವು ತೆಗೆದ್ಬಿಡ್ತೀನಿ. ನಂಗೆ 3 ದಿನದ ತನಕ ಇಟ್ಕೊಳ್ಳೋಕೆ ಇಷ್ಟನೇ, ಬಟ್ ಆದರೆ ಏನು ಮಾಡೋದು ಅಂದರೆ ಅದನ್ನು ನಾವು ದೇವ್ರನ್ನ ಸಡ್ಲಿಸಿಲ್ಲ ಅಂದರೆ ತುಂಬ ನಿಯಮ ನಿತ್ಯ ಮಾಡಬೇಕಾಗುತ್ತೆ, ತುಂಬ ಮಡಿ ಉಡಿಯಿಂದ ಇರಬೇಕಾಗತ್ತೆ. ಹಾಗಾಗಿ ಮಗು ಎಲ್ಲ ಇದೆ, ತುಂಬ ಆಗಲ್ಲ ಅಂದ್ಬಿಟ್ಟು ನಾನು ರಾತ್ರಿಯೇ ಸಡ್ಲಿಸ್ತಾ ಇದ್ದೀನಿ. ಏನಿಲ್ಲ, ಒಂದು ಹೂ ತೆಗೆದ್ಬಿಟ್ಟು ಹಾಗೆ ದೇವ್ರನ್ನ ಇಟ್ಕೊಂಡು ಸ್ವಲ್ಪ ಶೇಕ್ ಮಾಡಿದ್ರೆ ಆಗೋಯ್ತು. ದೇವ್ರನ್ನ ಸಡ್ಲಿಸಿ ನಾನಿವಾಗ ಮುಗಿಸ್ತಾ ಇದ್ದೀನಿ ಪೂಜೆನ. ಇವತ್ತಿನ ವರಮಹಾಲಕ್ಷ್ಮಿ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿರೋದು ನನಗಂತೂ ತುಂಬ ಖುಷಿಯಾಗಿದೆ. ನಿಮಗೂ ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿ ಕಾಣಿಸೋ ಬೆಲ್ ಐಕನ್ ಕ್ಲಿಕ್ ಮಾಡೋದ್ರಿಂದ ನನ್ನ ಮುಂದಿನ ವಿಡಿಯೋದೆಲ್ಲ ನೋಟಿಫಿಕೇಷನ್ಸು ನಿಮಗೆ ಬರುತ್ತೆ. ಹಾಗೆ ಮನೆಯಲ್ಲೇ ಕುತ್ಕೊಂಡು ಮಾಡುವಂಥ ಆರ್ಟ್ಗಳನ್ನು ಕೂಡ ಇನ್ನು ಮುಂದಿನ ವಿಡಿಯೋಗಳಲ್ಲಿ ಶೇರ್ ಮಾಡೋಣ ಅಂದ್ಕೊಂಡಿದ್ದೀನಿ. ದಯವಿಟ್ಟು ನನ್ನನ್ನು ಸಪೋರ್ಟ್ ಮಾಡಿ. ನಿಮ್ಮ ಲೈಕು ಮತ್ತು ಕಾಮೆಂಟ್ ಮತ್ತು ಸಬ್ಸ್ಕ್ರೈಬರ್ಸಿಂದನೇ ನಮಗೆ ಮೋಟಿವೇಶನ್ ಆಗೋದು. Thank.